ರಾಷ್ಟ್ರದ ಏಕತೆ ಅಖಂಡತೆಯಲ್ಲಿ ಸಂಗೀತ ಪಾತ್ರ ಮಹತ್ವದ್ದು ಆಗಿದೆ. ಅಷ್ಟೇ ಅಲ್ಲ, ಸಂಪೂರ್ಣ ಜಗತ್ತನ್ನು ಒಂದೇ ಸೂತ್ರದಲ್ಲಿ ಬಂಧಿಸಿ ವಿಶ್ವ ಬಂಧುತ್ವವನ್ನು, ಸಹೋದರತ್ವವನ್ನು, ಹೃದಯವನ್ನು ಬೆಳೆಯುವ ವಿಶ್ವ ಬಂಧು. ನಾದಕ್ಕೆ ಇನ್ನೊಂದು ಹೆಸರು ನಾದವೇ. ಬದುಕು ರೂಪಿಸುವ, ಸಮೃದ್ಧಗೊಳಿಸುವ ದೇವಕಲೆ ಅಂದರೆ ಆರ್ಟ್ ಆಫ್ ಗಾಡ್. ಉತ್ತಮ ಜೀವಕ್ಕೆ ಸಂಗೀತವೇ ಜೀವಾಳ. ಸಂಗೀತಕ್ಕೆ ಒಂದು ನಿರ್ದಿಷ್ಟ ಭಾಷೆ ಇದ್ದಿದ್ದರೆ ಅದು ನಿರ್ದಿಷ್ಟ ದೇಶಕ್ಕೆ ಸೀಮಿತಗೊಂಡು ಸಂಕುಚಿತವಾಗುತ್ತಾ ಇತ್ತು, ವಿಶ್ವ ಗೌರವದಿಂದ ವಂಚಿತವಾಗುತ್ತಾ ಇತ್ತು. ನಾದ ಮೂಲದಿಂದ ಜನ್ಮತ್ತಿ ಬಂದಿದ್ದರಿಂದ ಭಾಷೆಯ ಸೀಮೆ ಮೀರಿ ನಿಂತು ವಿಶ್ವಮಾನ್ಯತೆ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ವಿಜ್ಞಾನಿಗಳು, ಸಂಗೀತಜ್ಞರ ಒಮ್ಮತ ನಾದಮಯಂ ವಿಶ್ವಂ ಅಂತಲೂ ದೇವಕಲೆಯಾದ ಸಂಗೀತಕ್ಕೆ ಭಾಷೆಯೇ ಇಲ್ಲ ಎಂದು ನಿಲುವು ತಾಳಿರುತ್ತಾರೆ. ಈಗ 12ನೇ ಭಾಗ ಓದುವುದಕ್ಕೆ ಶುರು ಮಾಡ್ತೀನಿ. ಸಂಗೀತ ಹಾಗೂ ನಿಸರ್ಗ. ಸಂಗೀತವು ಯಾವಾಗ ಹುಟ್ಟಿತು, ಯಾವ ವರ್ಷ ಹುಟ್ಟಿತು, ಯಾವ ದಿನ ಹುಟ್ಟಿತು, ಯಾವ ಗಳಿಗೆಯಲ್ಲಿ ಹುಟ್ಟಿತು, ಯಾರಿಂದ ಹುಟ್ಟಿತು ಎಂಬುದನ್ನು ಕಡಾಖಂಡಿತವಾಗಿ ಹೇಳಲು ಸಾಧ್ಯವಿಲ್ಲ. ಆದರೆ ಆಯಾ ಕಾಲಗಳಲ್ಲಿ ಸಂಗೀತ ವಿದ್ವಾನರು ಬರೆದ ಗ್ರಂಥಗಳ ಆಧಾರದ ಮೇಲೆ ಇಂತಹ ಯುಗದಲ್ಲಿ ಹುಟ್ಟಿರಬೇಕು ಎಂದು ತರ್ಕ ಮಾಡಿ ತಿಳಿದುಕೊಳ್ಳಬಹುದಾಗಿದೆ. ಸಂಗೀತ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಈ ಬ್ರಹ್ಮಾಂಡದ ಉದಯ ಓಂ ನಾದದಿಂದ ಉತ್ಪತ್ತಿ ಆಗಿರುವುದೆಂದು ಋಷಿಮುನಿಗಳು, ಬ್ರಹ್ಮಜ್ಞಾನಿಗಳು, ದಾರ್ಶನಿಕರು, ವೇದಜನಕರು, ಸಂಗೀತಜ್ಞರು ಅಭಿಪ್ರಾಯ ಮಾಡುತ್ತಾರೆ. ಅಂದರೆ ಎಂದು ಈ ಭೂಮಿ ಜನ್ಮ ತಾಳಿತೋ ಅಂದೇ ಸಂಗೀತವೂ ಕೂಡ ಹುಟ್ಟಿದೆ. ಸಂಗೀತ ಶಾಸ್ತ್ರ ಮತ್ತು ವೇದಗಳ ಪ್ರಕಾರ ಈ ಜಗವೆಲ್ಲ ಓಂ ನಾದಮಯ. ಸಂಗೀತ ಮತ್ತು ನಿಸರ್ಗಕ್ಕೆ ಬಿಡಿಸಲಾರದ ನೆಂಟು. ಸಂಗೀತವಿಲ್ಲದ ನಿಸರ್ಗ ಬರಡು, ಮರುಸ್ಥಲ. ನಿಸರ್ಗವಿಲ್ಲದ ಸಂಗೀತ ಆತ್ಮರಹಿತ ಶವ. ಎರಡರ ಸಂಗಮ ಇದ್ದರೆ ಮಾತ್ರ ಮಾನವ ಹಾಗೂ ನಿಸರ್ಗ ಮಧುಮಯ, ಮಧುರ. ಅಂತೆಯೇ ಸಂಗೀತ ವೈವಿಧ್ಯಪೂರ್ಣ, ವೈಶಿಷ್ಟ್ಯಮಯವಾಗಿ ಬೆಳೆದು ವಿಶ್ವವ್ಯಾಪಿಯಾಗಿದೆ. ಸೃಷ್ಟಿಯ ಕೂಸು ಸಂಗೀತ. ಸಂಗೀತದಿಂದಲೇ ನಿಸರ್ಗದ ರೂಪ ಸಂಪತ್ತು ಹೆಚ್ಚಿದೆ, ಇಮ್ಮಡಿಯಾಗಿದೆ. ಸಂಗೀತದ ಜೀವಾಳ ನಾದ. ನಾದ ಬಿಟ್ಟರೆ ಸಂಗೀತವೇ ಇಲ್ಲ, ಅದು ಅನ್ಯೋನ್ಯ. ಈ ನಿಸರ್ಗದಲ್ಲಿ ಗಿಡ ಮರಗಳ ಬಿಸುವಿಕೆ, ಗುಡುಗು ಮಿಂಚುಗಳ ಆರ್ಭಟ ಧ್ವನಿ, ಮಳೆಗಾಳಿ ಹೊಡೆತ, ಸಮುದ್ರ ತೆರೆಗಳ ನಾದ, ಜಲಪಾತದ ಸಪ್ಪಳ, ಆನೆಗಳ ಝೇಂಕಾರ, ಹುಲಿ ಸಿಂಹಗಳ ಗರ್ಜನೆ, ಕೋಗಿಲೆ, ನವಿಲು, ಪಾರಿವಾಳ, ಗಿಳಿ, ಕಪ್ಪೆಗಳು, ಕೀಟಗಳು ಹಾಗೂ ಬೇರೆ ಬೇರೆ ಪಕ್ಷಿಗಳ ಚಿಲಿಪಿಲಿ ಮಧುರ ಧ್ವನಿಯ ಇಂಪಾದ ನಾದದ ಜರಿಯೇ ಹರಿಯುತ್ತದೆ. ಪಶು ಪಕ್ಷಿ ಪ್ರಾಣಿಗಳ ಜೀವನ ಆಹಾರ ಮತ್ತು ನಿದ್ದೆಗಷ್ಟೇ ಸೀಮಿತವಾಗಿದೆ. ನಿಸರ್ಗದಲ್ಲಿ ಇರುವ ಯಾವ ಪ್ರಾಣಿಗೂ ತನ್ನ ಭಾವನೆಯನ್ನು ವ್ಯಕ್ತ ಮಾಡುವ ಬುದ್ಧಿಶಕ್ತಿ ಇಲ್ಲ. ಸಮಸ್ತ ಪ್ರಾಣಿ ಜಗತ್ತಿನಲ್ಲಿ ಮನುಷ್ಯ ಶ್ರೇಷ್ಠನಾಗಿ ಇರುವುದರಿಂದ ಅವನಿಗೆ ಒಳ್ಳೆಯದು, ಕೆಟ್ಟದ್ದು, ಮಧುರ, ಕರ್ಕಶ, ಸುಗಂಧ, ದುರ್ಗಂಧ ತಿಳುವಳಿಕೆ ತನ್ನ ಬುದ್ಧಿಮತ್ತೆಯಿಂದ ತಿಳಿದುಕೊಂಡ. ತನಗೆ ಯಾವುದು ರುಚಿಕರವೋ ಅದನ್ನು ತೆಗೆದುಕೊಂಡ. ಕರ್ಣಪ್ರಿಯವಾದ ಧ್ವನಿಗಳನ್ನು ಸ್ವೀಕರಿಸ ಹತ್ತಿದ. ಅಂದರೆ ಮಾನವನಿಗೆ ಬುದ್ಧಿಶಕ್ತಿಯೂ ಇದೆ ಹಾಗೂ ತನ್ನ ಭಾವನೆಗಳನ್ನು ಪ್ರಕಟಿಸಿಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ನಮ್ಮ ಪೂರ್ವಜರು ಋಷಿ ಮುನಿಗಳು, ಚಿಂತಕರು, ಜ್ಞಾನಿಗಳು ನಿಸರ್ಗದಲ್ಲಿ ಇರುವ ಪಶು ಪಕ್ಷಿ ಪ್ರಾಣಿಗಳ ಮುಖಾಂತರ ಸ್ವರಗಳನ್ನು ಗುರುತಿಸಿ ಒಂದು ಹೊಸ ಜಗತ್ತನ್ನು ನಿರ್ಮಾಣ ಮಾಡಿದರು. ಅದುವೇ ಸಂಗೀತ ಜಗತ್ತು. ನಿಸರ್ಗವೇ ಈ ಪಶು ಪಕ್ಷಿ ಪ್ರಾಣಿಗಳ ಸೃಷ್ಟಿಕರ್ತ.
ಈ ಹಿನ್ನೆಲೆಯಲ್ಲಿ ನೋಡಿದಾಗ ಸಂಗೀತವು ಕೂಡ ನಿಸರ್ಗದ ದೇಣಿಗೆಯೇ. ಸಂಗೀತಕ್ಕೂ ನಿಸರ್ಗಕ್ಕೂ ಅನ್ಯೋನ್ಯ ಸಂಬಂಧವಿದೆ. ನಿಸರ್ಗವೇ ಸಂಗೀತದ ಪ್ರಥಮ ಗುರು ಅನ್ನುವುದರಲ್ಲಿ ಸಂಶಯ ಇಲ್ಲ. ಸಂಗೀತ ಜಗತ್ತನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ಸರೆಗಮ ಪದನಿ ಈ ಸ್ವರಗಳು ಪಶು ಪಕ್ಷಿ ಪ್ರಾಣಿಗಳಿಂದಲೇ ಉತ್ಪತ್ತಿ ಆಗಿವೆ ಅಂತ ಅನೇಕ ಗ್ರಂಥಗಳಿಂದ ತಿಳಿದು ಬರುತ್ತದೆ. ಪಂಡಿತ ದಾಮೋದರ, ಪಂಡಿತ JH Ranade ಅವರ ಪ್ರಕಾರ ಪಶು ಪಕ್ಷಿ ಪ್ರಾಣಿಗಳಿಂದಲೇ ಸಪ್ತ ಸ್ವರಗಳು ಹುಟ್ಟಿವೆ ಅಂದಿದ್ದಾರೆ. ಯಾಜ್ಞವಲ್ಕ, ಮಾಂಡೋಕಿ ಮತ್ತು ನಾರದಿ ಗ್ರಂಥಗಳಲ್ಲಿ ಸ್ವರಗಳ ಉತ್ಪತ್ತಿ ಉಲ್ಲೇಖನಗಳು ಸಿಗುತ್ತವೆ. ಷಡ್ಜ ಸ್ವರವು ಮಯೂರ ಅಥವಾ ನವಿಲು ಧ್ವನಿಯಿಂದ, ರಿಷಭ ಆಕಳು, ಗಾಂಧಾರ ಆಡು, ಮಧ್ಯಮ ಕ್ರೌಂಚ ಪಕ್ಷಿಯ, ಪಂಚಮ ಕೋಗಿಲೆ, ದೈವತ್ ಅಶ್ವ, ನಿಷಾದ ಆನೆಯ ಧ್ವನಿಯಿಂದ ಸ್ವರಗಳನ್ನು ತೆಗೆದುಕೊಳ್ಳಲಾಗಿದೆ. ಜೈನರ ಪ್ರಾಚೀನ ಗ್ರಂಥವಾದ ಠಾನಾಂಗ ಇದರಲ್ಲಿಯೂ ಕೂಡ ಷಡ್ಜ ಮಯೂರ, ರಿಷಭ ಕುಕ್ಕುಟ, ಗಾಂಧಾರ ಹಂಸ, ಮಧ್ಯಮ ಆಕಳು, ಪಂಚಮ ಕೋಕಿಲ, ದೈವತ್ ಕ್ರೌಂಚ, ನಿಷಾದ ಸಾರಸ ಪಕ್ಷಿ. ಕಾಳಿದಾಸನ ರಘುವಂಶ ಗ್ರಂಥದಲ್ಲಿ ಷಡ್ಜ ಮಯೂರ, ರಿಷಭ ಆಕಳು, ಗಾಂಧಾರ ಆಡು, ಮಧ್ಯಮ ಕ್ರೌಂಚ, ಪಂಚಮ ಕೋಕಿಲ, ದೈವತ್ ಅಶ್ವ, ನಿಷಾದ ಆನೆ ಅಂತ ಉಲ್ಲೇಖನ ಬರುತ್ತದೆ. ಶಾರಂಗದೇವನು ತನ್ನ ಸಂಗೀತ ರತ್ನಾಕರದಲ್ಲಿ ಷಡ್ಜ ಮಯೂರ, ರಿಷಭ ಜಾತಕ, ಗಾಂಧಾರ ಆಡು, ಮಧ್ಯಮ ಕ್ರೌಂಚ, ಪಂಚಮ ಕೋಗಿಲೆ, ದೈವತ್ ಕಪ್ಪೆ, ನಿಷಾದ ಆನೆ ಅಂತ ಅಭಿಪ್ರಾಯ ಪಟ್ಟಿದ್ದಾನೆ. ಈ ಎಲ್ಲ ಅಭಿಪ್ರಾಯಗಳನ್ನು ಗಮನಿಸಿದಾಗ ಸಪ್ತಸ್ವರಗಳು ಪಶು ಪಕ್ಷಿ ಪ್ರಾಣಿಗಳಿಂದಲೇ ಉತ್ಪತ್ತಿ ಆಗಿವೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ನಿಸರ್ಗವೇ ಸಂಗೀತವನ್ನು ವಿಶ್ವಕ್ಕೆ ನೀಡಿದೆ ಹೊರತು ಮಾನವರು ಸ್ವತಃ ಸೃಷ್ಟಿಸಿದ್ದು ಅಲ್ಲ. ಮಾನವರು ನಿಸರ್ಗದಲ್ಲಿ ಹುಟ್ಟಿ ನಿಸರ್ಗದಲ್ಲಿ ಬೆಳೆದು ನಿಸರ್ಗದೊಂದಿಗೆ ಸಂಬಂಧ ಇರುವುದರಿಂದ ಪಶು ಪಕ್ಷಿ ಪ್ರಾಣಿಗಳ ಮಧುರ ಧ್ವನಿಯನ್ನು ಆಲಿಸಿ ಲಕ್ಷ್ಯ ಕೊಟ್ಟು ಕೇಳಿ ಎಷ್ಟೋ ವರ್ಷಗಳ ಕಠಿಣ ಶ್ರಮಪಟ್ಟು ನಿಸರ್ಗದ ಖಜಾನೆಯಿಂದ ನಿಗೂಢವಾಗಿ ಅಡಗಿ ಕುಳಿತ ಸಂಗೀತ ಸ್ವರಗಳನ್ನು ಹುಡುಕಿ ತೆಗೆದಿದ್ದಾರೆ. ಮಾನವರು ಕೇವಲ ನೆಪ ಮಾತ್ರ. ಪಶು ಪಕ್ಷಿ ಪ್ರಾಣಿಗಳಿಂದಲೇ ಸರಿಗಮ ಪದನಿ ಈ ಸ್ವರಗಳು ಹುಟ್ಟಿವೆ. ಈಗ ಸಂಗೀತವು ಸಾಗರಾಕಾರವಾಗಿ ಬೆಳೆದು ನಿಂತಿದೆ. ಹೀಗೆ ಸಂಗೀತಕ್ಕೆ ನಿಸರ್ಗದಲ್ಲಿ ಇರುವ ಪಶು ಪಕ್ಷಿ ಪ್ರಾಣಿಗಳ ಧ್ವನಿ ಯೋಗದಾನವಾಗಿ ಇದೆ. 13ನೇ ಭಾಗ ಸಂಗೀತ ಹಾಗೂ ಸಾಹಿತ್ಯ. ವಿಶ್ವದಲ್ಲಿ ಭಾರತ ಗುರುಸ್ಥಾನದಲ್ಲಿ ಇದೆ. ಸಾಹಿತ್ಯ, ಸಂಸ್ಕೃತಿ, ಶಿಲ್ಪಕಲೆ, ಲಲಿತಕಲೆ, ಧರ್ಮ, ಅಧ್ಯಾತ್ಮ ಮುಂತಾದ ಕ್ಷೇತ್ರಗಳಲ್ಲಿ ಭಾರತ ಪ್ರಾಚೀನ ಕಾಲದಿಂದಲೂ ವಿಶ್ವಕ್ಕೆ ಇವುಗಳ ಮುಖಾಂತರ ತನ್ನನ್ನು ಪರಿಚಯಿಸಿಕೊಂಡಿದೆ. ಇದು ಮುಖ್ಯವಾಗಿ ಅಧ್ಯಾತ್ಮ ಪ್ರಧಾನ ದೇಶ. ಪ್ರತಿಯೊಬ್ಬ ಭಾರತೀಯನ ಆತ್ಮ ಆಧ್ಯಾತ್ಮಿಕ ಮತ್ತು ಧಾರ್ಮಿಕದಲ್ಲಿ ಓತಪ್ರೋತಗೊಂಡಿವೆ, ಧ್ವನಿತಗೊಂಡಿವೆ. ಆಧ್ಯಾತ್ಮಿಕ ವಿಕಾಸ ಭಾರತೀಯ ಜೀವನದ ಲಕ್ಷ್ಯವೂ ಹೌದು. ಒಂದು ಅವ್ಯಕ್ತ ಶಕ್ತಿಯ ಶೋಧನೆ ಭಿನ್ನ ಭಿನ್ನ ಕಲೆಗಳ ಮುಖಾಂತರ ಪ್ರಸ್ತುತಗೊಂಡಿದೆ. ಅದು ಶಬ್ದಗಳಲ್ಲಿ ಅಭಿವ್ಯಕ್ತಗೊಂಡು ಕಾವ್ಯವಾಗಿದೆ, ಉಳಿಚಾನದಲ್ಲಿ ಪ್ರಕಟಗೊಂಡು ಮೂರ್ತಿ ಆಗಿದೆ, ಧ್ವನಿ ರಾಗದಲ್ಲಿ ಪ್ರಕಟಗೊಂಡು ಸಂಗೀತ ಹೊರಹೊಮ್ಮಿದೆ.
ಸಂಗೀತವು ಅವ್ಯಕ್ತ ಶಕ್ತಿಯ ಸ್ವರೂಪಕ್ಕೆ ಮಾನವನನ್ನು ಸಮೀಕರಿಸುತ್ತದೆ. ಅಂತೆಯೇ ಸಂಗೀತ ತಜ್ಞರು, ಋಷಿ ಮುನಿಗಳು ಸಂಗೀತಮಯಂ ವಿಶ್ವ ಅಂದಿದ್ದಾರೆ. ನಿಜವಾಗಿ ವಿಶ್ವವೇ ಓಂಕಾರನಾದದಿಂದ ಜನಿಸಿದೆ. ಲಲಿತ ಕಲೆಗಳಲ್ಲಿಯೇ ಸಾಹಿತ್ಯಕ್ಕೂ ಸಂಗೀತಕ್ಕೂ ಸರ್ವಶ್ರೇಷ್ಠ ಸ್ಥಾನವಿದೆ. ಮಾನವ ತನ್ನ ಸ್ಫೂರ್ತಿಯನ್ನು, ಭಾವನೆಗಳನ್ನು, ಕಲ್ಪನೆಗಳನ್ನು, ಪ್ರೇರಣೆಗಳನ್ನು ಸಾಹಿತ್ಯ ಮತ್ತು ಸಂಗೀತಗಳ ಮುಖಾಂತರ ವ್ಯಕ್ತಗೊಳಿಸುತ್ತಾ ಬಂದಿದ್ದಾನೆ. ತನ್ನ ಆಂತರಿಕ ವ್ಯಕ್ತಿತ್ವಕ್ಕೆ ಮೂರ್ತ ರೂಪ ಕೊಟ್ಟಿದ್ದಾನೆ. ಸಂಗೀತ ಮತ್ತು ಸಾಹಿತ್ಯವನ್ನು ಬೇರ್ಪಡಿಸುವುದು ಅಸಾಧ್ಯದ ಮಾತು. ಇವುಗಳ ಸಂಬಂಧ ಸೂರ್ಯ ಮತ್ತು ಉಷ್ಣತೆಯಂತೆಯೇ ಇದೆ. ಒಂದರಿಂದ ಮತ್ತೊಂದು ಹುಟ್ಟಿಕೊಳ್ಳುತ್ತದೆ. ಶಾರದೆ ಇವು ಎರಡರ ಆದಿದೇವಿ. ಅಂತೆಯೇ ನಮ್ಮ ಪ್ರಾಚೀನರು ಸರಸ್ವತಿಗೆ ವಿದ್ಯಾದೇವತೆ, ಸಂಗೀತ ದೇವತೆ ಎಂದು ಕರೆಯುತ್ತಾ ಇಂದಿನವರೆಗೂ ಬಂದಿದ್ದಾರೆ. ನಮ್ಮ ವೇದಗಳ ಮಂತ್ರಗಳಲ್ಲಿ ಭಾರತೀಯ ಸಂಗೀತದ ಮಧುರ ಸ್ವರ ನಿನಾದಿಸುತ್ತದೆ. ಪ್ರಥಮ ವೇದ, ವಿಶ್ವದ ಪ್ರಥಮ ಗ್ರಂಥ ಋಗ್ವೇದದ ಪಂಕ್ತಿಗಳಲ್ಲಿ ಅಗಾಧ ಸಾಹಿತ್ಯದ ಮಹಿಮೆಯನ್ನು ಮತ್ತು ಸಂಗೀತದ ಝೇಂಕಾರವನ್ನು ಗಮನಿಸಬಹುದಾಗಿದೆ. ಸಾಹಿತ್ಯ ಮತ್ತು ಸಂಗೀತದ ಹುಟ್ಟು ಮತ್ತು ವಿಕಾಸ ಹಾಗೂ ವಿಸ್ತಾರ ಸಮಾನ ತತ್ವಗಳಿಂದ ಆಗಿದೆ ಅನ್ನಬಹುದು. ಇವು ಎರಡರ ಉತ್ಕ್ರಾಂತಿ ಸಮಾನಾಂತರವಾಗಿ ಸಾಗಿ ಬಂದಿದೆ. ಸಂಗೀತ ಸಾಹಿತ್ಯಕ್ಕೆ ಪ್ರೇರಣೆ ನೀಡಿದರೆ ಸಾಹಿತ್ಯ ಸಂಗೀತಕ್ಕೆ ಸ್ಫೂರ್ತಿದಾಯಕವಾಗಿ ನಿಂತಿದೆ. ಒಂದು ಮತ್ತೊಂದನ್ನು ಆಶ್ರಯಿಸಿ ನಿಂತಿವೆ. ನಟರಾಜ ಶಿವನ ತಾಳ ಲಯ ಕೂಡಿದ ತಾಂಡವ ನೃತ್ಯದಿಂದ ಸಾಹಿತ್ಯ ಮತ್ತು ಸಂಗೀತ ತತ್ವಗಳು ಪ್ರಕಟಣೆಗೊಂಡಿವೆ ಅಂತ ಸಂಗೀತಜ್ಞರ ಒಂದು ಅಭಿಪ್ರಾಯ. ಇಂದಿಗೂ ಈ ನಂಬಿಕೆಯ ಪರಂಪರೆಯನ್ನು ನಾವು ಕಾಣಬಹುದು. ಪ್ರಕಾಂಡ ಸಾಹಿತ್ಯದ ಮೊದಲ ವರ್ಣಮಾಲೆ ಶಿವನ ಪದಚಾಪ, ಅಂದರೆ ಶಿವನ ಪಾದದ ಸಪ್ಪಳದಿಂದ ಉದ್ಭವವಾಗಿದೆ ಅಂತ ಹೇಳುತ್ತಾರೆ. ಸಂಗೀತ ಮತ್ತು ಸಾಹಿತ್ಯಕ್ಕೆ ಶಿವನೇ ಪಿತೃ ಅಂತ ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖನಗೊಂಡಿವೆ. ಸಮಸ್ತ ಬ್ರಹ್ಮಾಂಡ ಸಂಗೀತನಾದದ ಅಲೆಗಳಿಂದ ವ್ಯಾಪಿಸಿಕೊಂಡಿದೆ. ವಿಶ್ವದ ಪ್ರತ್ಯೇಕ ಅಣುವಿನಲ್ಲಿ ಈ ನಾದ ತರಂಗಗಳು ಸಕ್ರಿಯವಾಗಿವೆ. ಸಾಹಿತ್ಯವೇ ಆಗಲಿ, ವಿಜ್ಞಾನವೇ ಆಗಲಿ ಅಥವಾ ನೀರಸ ಜ್ಞಾನ ಕ್ಷೇತ್ರವೇ ಆಗಲಿ, ಪ್ರತಿಯೊಂದರಲ್ಲಿ ನಾದದ ಇರುವಿಕೆ ಅನಿವಾರ್ಯ ಅಂತ ವಿಜ್ಞಾನಿಗಳೇ ಪ್ರತಿಪಾದಿಸುತ್ತಾ ಇದ್ದಾರೆ. ಭೌತಶಾಸ್ತ್ರವು ಅಂದರೆ ಫಿಸಿಕ್ಸ್ ನಾದ ತರಂಗಗಳ ವೈಜ್ಞಾನಿಕ ವಿವೇಚನೆಯನ್ನು ಮತ್ತು ವಿಶ್ಲೇಷಣೆಯನ್ನು ಮಾಡಿ ಎಲ್ಲೆಲ್ಲಿಯೂ ಸಂಗೀತದ ಅಲೆಗಳು ವ್ಯಾಪಿಸಿವೆ ಅಂತ ಸಿದ್ಧ ಮಾಡಿವೆ. 7-8ನೇ ಶತಮಾನದ ಪ್ರಸಿದ್ಧ ಮಾತಂಗ ಮುನಿಯ ಪ್ರಕಾರ ಸಂಗೀತ, ಗೀತ, ವಾದ್ಯ, ನೃತ್ಯ ಮೂರರ ಮುಪ್ಪುರಿ ಅಂತ ಘೋಷಿಸಿದ್ದಾನೆ. ಸಂಗೀತ ಮತ್ತು ಸಾಹಿತ್ಯ ಎರಡರ ಮೂಲ ನಾದವೇ ಅಂತ ಪ್ರಾಚೀನ ಗ್ರಂಥಗಳು ಒತ್ತಿ ಹೇಳುತ್ತವೆ. ಸಂಗೀತದಲ್ಲಿ ಎರಡು ಭೇದಗಳು ಇವೆ: ಗಾಯನ ಸಂಗೀತ ಮತ್ತು ವಾದ್ಯ ಸಂಗೀತ. ಗಾಯನ ಸಂಗೀತ ಸಾಹಿತ್ಯದೊಂದಿಗೆ ಘನಿಷ್ಠ ಸಂಬಂಧ ಉಂಟು. ವಾದ್ಯ ಸಂಗೀತ ಸ್ವರಗಳ ಆಶ್ರಯವನ್ನು ಹೊಂದಿದೆ. ಆದರೆ ಗಾಯನ ಮತ್ತು ವಾದ್ಯ ಸಂಗೀತವನ್ನು ಆಶ್ರಯಿಸಿಕೊಂಡು ನೃತ್ಯ ಕಲೆಯು ಅಭಿನಯವನ್ನು ವ್ಯಕ್ತಗೊಳಿಸುತ್ತದೆ. ಗಾಯನದಲ್ಲಿ ತರಾನಾದಂತೆ ನಿರರ್ಥಕಗಳ ಗೀತೆಗಳ ಗಾಯನವಲ್ಲ, ಗಾಯನದಲ್ಲಿ ಸಾಹಿತ್ಯದ ಅಭಿವ್ಯಕ್ತಿ ಇರುತ್ತದೆ. ಅಂದರೆ ಗಾಯನ ಶಬ್ದಾರ್ಥ ಸಂಪನ್ನ ಅಂತ ಹೇಳಬಹುದು. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಗೀತ ಗೋವಿಂದ, ದಾಸ ಸಾಹಿತ್ಯ, ವಚನ ಸಾಹಿತ್ಯ ಯಾವುದೇ ಕಾವ್ಯ ಪ್ರಕಾರವಾಗಲಿ ಸಂಗೀತದ ಸಿಂಚನ ಮಾಡಿ ಗಾಯನ ಮಾಡಿದಾಗ ಸಾಹಿತ್ಯಕ್ಕೆ ಒಂದು ಮೆರಗು ಬರುತ್ತದೆ.
ಸಾಹಿತ್ಯಕ್ಕೆ ಸಂಗೀತವನ್ನು ಜೋಡಿಸಿದಾಗ ಕೇಳುಗರ ಮನದಲ್ಲಿ ಸೌಂದರ್ಯ ಬೋಧ ಪ್ರವಹಿಸುತ್ತದೆ. ಸಂಗೀತ ಹಾಗೂ ಸಾಹಿತ್ಯದ ಮೂಲ ಉದ್ದೇಶವೆಂದರೆ ಸೌಂದರ್ಯ ಬೋಧ, ಆತ್ಮತೃಪ್ತಿ, ಆನಂದ ಬೋಧ, ಬ್ರಹ್ಮಾನಂದ, ಶಬ್ದಾನಂದ, ಮೋಕ್ಷ ಸಾಮೀಪ್ಯ ಮುಂತಾದವುಗಳು. ಗಾಯನ ಮತ್ತು ವಾದ್ಯ ಕರ್ಣಾನಂದವನ್ನು ಉಂಟು ಮಾಡಿದರೆ ನೃತ್ಯ ನಯನ ಆನಂದವನ್ನು ಉಂಟು ಮಾಡುತ್ತದೆ. ಸಂಗೀತ ನಾದಪ್ರಧಾನ ಸಾಹಿತ್ಯವಾದರೆ ಸಾಹಿತ್ಯ ಶಬ್ದಾರ್ಥ ಪ್ರಧಾನ ಸಂಗೀತ. ಭಾರತೀಯ ಪ್ರಾಚೀನ ಸಾಹಿತ್ಯದಲ್ಲಿ ಗೀತಕಾವ್ಯಕ್ಕೆ ತನ್ನದೇ ಆದ ಶ್ರೇಷ್ಠತೆ ಉಂಟು. ಜಯದೇವನ ಕೋಮಲ ಕಾಂತಪದಗಳಿಂದ ಕೂಡಿದ ರಾಗ ರಾಗಿಣಿಗಳಿಂದ ರೂಪುಗೊಂಡ ಗೀತ ಗೋವಿಂದವೇ ಆಗಲಿ, ವಿದ್ಯಾಪತಿ, ಮೀರಾಬಾಯಿ, ಸೂರದಾಸ, ಮಹಾರಾಷ್ಟ್ರದ ಸಮರ್ಥ ರಾಮದಾಸ, ತುಕಾರಾಮ, ಬಂಗಾಳದ ಚೈತನ್ಯ ಮಹಾಪ್ರಭು, ತಮಿಳುನಾಡಿನ ತ್ಯಾಗರಾಜ, ಕರ್ನಾಟಕದ ಪುರಂದರದಾಸ, ಕನಕದಾಸ, ವಿಜಯ ವಿಠಲದಾಸ ಈ ಕವಿಗಳ ಗೀತೆಗಳು ಭಾರತೀಯ ವಾಗ್ಮಯ ಭಂಡಾರವನ್ನು ತುಂಬಿವೆ. ಈ ಲಲಿತ ಸರಸ ಗೀತೆಗಳನ್ನು ಸಂಗೀತಜ್ಞರು ಸಂಗೀತದಲ್ಲಿ ಸಂಯೋಜಿಸಿ ಪ್ರಾತಃ ಕಾಲಿನ ಅಮೃತ ಸಮಯದಲ್ಲಿ ಗಾಯನ ಮಾಡುತ್ತಾ ಬಂದಿದ್ದಾರೆ. ಗೀತಕಾವ್ಯ ಅಂದರೆ ಲಿರಿಕ್ಸ್, ಪದಲಾಲಿತ್ಯ, ಸಂಗೀತಾತ್ಮಕತೆ, ಲಯಾತ್ಮಕತೆ, ವ್ಯಕ್ತಿನಿಷ್ಠತೆ ಈ ಶ್ರೇಷ್ಠ ಗುಣಗಳಿಂದ ಗೌರವಾನ್ವಿತಗೊಂಡಿವೆ. ಹೀಗೆ ಸಂಗೀತ ಮತ್ತು ಸಾಹಿತ್ಯ ಒಂದಕ್ಕೆ ಒಂದು ಪೂರಕವೂ ಹೌದು, ಆಶ್ರಿತವೂ ಹೌದು.